Micro finance ಹಾವಳಿ ಸದ್ಯಕ್ಕೆ ತಪ್ಪುವಂತೆ ಕಾಣಿಸ್ತಾ ಇಲ್ಲ. ಸುಗ್ರೀವಾಜ್ಞೆ ಜಾರಿಯಾದ ನಂತರವೂ ಕೂಡ ಸಾವಿನ ನೋವಿನ ಸಂಖ್ಯೆಯಲ್ಲಿ ಏರಿಕೆ ಕಾಣ್ತಾನೆ ಇದ್ದೀವಿ. ಇದೀಗ micro finance ಕಿರುಕುಳಕ್ಕೆ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಕಠಿಣ ಕ್ರಮದ ಎಚ್ಚರಿಕೆ ನೀಡಿದ್ರೂ ಕೂಡ ಕಿರುಕುಳಗಳು ನಿಲ್ತಾ ಇಲ್ಲ. ವಿಜಯನಗರ ಜಿಲ್ಲೆಯ ಮೈಲಾರದಲ್ಲಿ ನಡೆದಿರುವಂತಹ ಘಟನೆ ಇದು. micro finance ಕಿರುಕುಳಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿರುವ ಆರೋಪ ಕೇಳಿ ಬರ್ತಾ ಇದೆ. ವಾರದ ಹಿಂದೆ ಮನೆಗೆ ಬಂದು ಫೈನಾನ್ಸ್ ಸಿಬ್ಬಂದಿ ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿ ಹಣ ಪಾವತಿಗೆ ಸಿಬ್ಬಂದಿ ಡೆಡ್ಲೈನ್ ಕೂಡ ಕೊಟ್ಟಿದ್ರು. ಮನನೊಂದು ಮನೆಯಲ್ಲೇ ಮಹಿಳೆ ನೇಣಿಗೆ ಶರಣಾಗಿದ್ದಾರೆ. ಸುಗ್ರೀವಾಜ್ಞೆಯಲ್ಲಿ ಸಾಲಗಾರರಿಗೆ ಹಿಂಸೆ ಕಿರುಕುಳ ನೀಡುವ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಥವಾ ಲೇವಾದೇವಿದಾರರಿಗೆ ಗರಿಷ್ಠ 10 ವರ್ಷದವರೆಗೆ ವಿಸ್ತರಿಸಬಹುದಾದಂತಹ ಜೈಲು ಶಿಕ್ಷೆ ಮತ್ತು 5 ಲಕ್ಷ ರೂಪಾಯಿಗಳವರೆಗೆ ವಿಸ್ತರಿಸಬಹುದಾದ ದಂಡ ವಿಧಿಸುವುದಕ್ಕೆ ಅವಕಾಶವನ್ನ ಕೂಡ ಕಲ್ಪಿಸಲಾಗಿದೆ. ಸುಗ್ರೀವಾಜ್ಞೆ ಕೂಡ ಜಾರಿ ಮಾಡಲಾಗಿದೆ. ಆದ್ರೂ ಕೂಡ ಇದ್ಯಾವುದಕ್ಕೂ ಕೂಡ don't care ಅಂತಿದ್ದಾರೆ ಫೈನಾನ್ಸ್ ಕಂಪನಿಯವರು. ಮೈಕ್ರೋ ಫೈನಾನ್ಸ್ನವರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಿಮ್ ಪಾಡಿಗೆ ನೀವು ಏನಾದ್ರೂ ಸುಗ್ರೀವಾಜ್ಞೆ ತಗೊಂಡ್ ಬನ್ನಿ, ಆದ್ರೆ ನಾವು ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿ ಇದೀಗ ಕಿರುಕುಳ ಕೊಡೋದು ಕೂಡ ಹೆಚ್ಚಾಗಿ ಹೋಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಆಕೆಯೇ ಇದೀಗ ಆತ್ಮಹತ್ಯೆಗೆ ಶರಣಾಗಿರುವಂತಹ ಮಹಿಳೆ. ಕಳೆದ ವಾರ ಮನೆಗೆ ಬಂದು ಫೈನಾನ್ಸ್ ಅಧಿಕಾರಿಗಳು ಗಲಾಟೆ ಮಾಡಿದ್ರು. ಒಂದು ವಾರಗಳ ಕಾಲ ಗಡುವನ್ನ ಕೊಡ್ತೀವಿ, ಅಷ್ಟರಲ್ಲಿ ಹಣ ವಾಪಸ್ ನೀಡಬೇಕು ಅಂತ ಹೇಳಿ.
ಸರಿ, ಏನಾಗಿತ್ತಮ್ಮ?
ಈಗ ಆಕಿ ಒಳಗೆ ಬಂದ್ರಿ.
ಹಾಂ.
ನಾನು ಹೋಗಿ ಹೇಳಿದೆ ಅವ್ರಿಗೆ, ಇಲ್ರಿ 12 ಗಂಟೆಗೆ ಕಟ್ತಾಳ ಅಂದೆ.
ಹಾಂ. ಹಾಂ.
ಆಕಿ ಇಲ್ಲಮ್ಮ 12 ಗಂಟೆಗೆ ಹಂಗಲ್ಲ, ಕಟ್ಟೆ ತೀರ್ಬೇಕು, ಕಟ್ಟೆ ತೀರ್ಬೇಕಂದ್ರೆ ಆಗಂಗಿಲ್ಲಪ್ಪ, ಬ್ಯಾಂಕಿಗೆ ಹೋಗಿ ಬಂದು ಕೊಡ್ತೀವಿ, ಕಟ್ಲಿಲ್ಲ ನಾವು ಹೋಗಂಗಿಲ್ಲ ಅಂದ್ರೆ ಕುತ್ಕೊಂಡ್ರು.
ಇಲ್ಲೇ ಮನೆ ಹತ್ರ ಕುತ್ಕೊಂಡ್ರ?
ಇಲ್ಲೇ ಮನೆ ಅಂತಕ ಕುತ್ಕೊಂಡ್ರು.
ಹಾಂ.
ಅವ್ರು ಕುತ್ಕೊಂಡಿಂದ ಈಕೆ ಒಳಗೆ ಹೋದ್ಲು. ಯಾಕೆ ಒಳಗೆ ಹೋದ್ಲು ಬಿಡು ಅಂದು ನಾನು ನಮ್ಮ ಮನೆಗೆ ಬಂದೆ. ನಮ್ಮ ಮನೆಗೆ ಬಂದು ಒಳಕ್ಕೆ ಈಕೆ ಯಾಕೆ ಹೊರ್ಯಾಕ ಬರಲ್ಲ ಅಂತ ಹೋಗಿ ಈಕೆ ಅಲ್ಲಿ ಹಾಕ್ಯನ ಬಿಟ್ಟ, ಏನು ಹಾಕ್ಯನ ಬಿಟ್ಟ.
ನೇಣಾಕ್ಯಂಬಿಟ್ರಮ್ಮ? ಈಗ ಬೆಳಿಗ್ಗೆ ಬಂದಿದ್ರಮ್ಮ ಅವರು?
ಹಾಂ, ಗಟ್ಟಿಗೆ ಹಚ್ಚಿ ಹೋಗಂಗಲ್ಲ ಅಂತ ಕುಂತ್ರ ಅವರು.
ಬೆಳಿಗ್ಗೆ ಬಂದು ಗಟ್ಟಿ ಹಚ್ಚಿದ್ರ? ಹಾಂ, ಏನಮ್ಮ ಅವ್ರ ಹೆಸರು?
ಅವ್ರ ಹೆಸರು ಒಬ್ಬ ವಿನಾಯಕ, ಇನ್ನೊಬ್ಬ ಹನುಮಂತಪ್ಪ.
ಹಾಂ.
ಹನುಮಂತಪ್ಪನ ಯಾರೇ ಹುಡುಗಿ, ಅವನ ಹೆಸರು ಗೊತ್ತು ನನಗೆ. ಏ ವಾರದಾರಲ್ಲ ಹುಡುಗಿ. ಮಕ್ಳಿದ್ದು ಹುಡುಗಿ ಹೇಳ.
ಯವ್ವಾ.
ಏನಾಗ್ಬೇಕಮ್ಮ ಆಕೆ?
ಮಗಳ್ರಿ.
ಮಗಳಮ್ಮ. ಏನು ಹೆಸರು? ಹೆಸರೇನಮ್ಮ ಅಮ್ಮಂದು?
ಈಕಿನ ರತ್ನ ಒಂದು.
ಹಾಂ, ಎಷ್ಟು ಸಾಲ ಮಾಡಿದ್ರಮ್ಮ?
ಸಾಲ ಸಂಘದಾಗ ಮಾಡ್ಯಾಳ್ರಿ.
ಎಷ್ಟು ಮಾಡಿದ್ರು?
ಅದು ಏಟ್ ಮಾಡ್ಯಾಳನಪ್ಪ, ಮಾಡ್ಯಾಳ ಒಂದು ಮೂರ್ನಾಲ್ಕು ಅಂತೇಳಿ.
ಅವ್ರೇನು ಕಿರುಕುಳ ಕೊಟ್ಟಿದ್ರನಮ್ಮ?
ಈಗ ಬಂದು ಕಿರ್ಕುಳ ಕೊಟ್ಕ ಹಾಕಿ ಹೋಗಿ ಒಳಗೆ ಉರ್ಲಕ್ಕೆಂದ್ರ ಅದು.
ಯಾವ ಕೊಟ್ಟಿದ್ರಮ್ಮ?
ಈಗ ನಿನ್ನೆ ಬಂದಿದ್ರು, ಈಗೂ ಬಂದರು. ಆಕೆ ಉರ್ಲಕ್ಕೆಂದಾಳ, ಬರ್ರಿ ಪಟ್ಟ ಅಂತ ಸೈಕಲ್ ಮಟ್ಟ ಹತ್ಕೊಂಡು ಓಡಿ ಹೋದ್ರು.
ಯಾವ ಫೈನಾನ್ಸ್ನಾರಮ್ಮ ಅವ್ರು?
ಹಾಂ, ಹೌದು.